ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ಪೊಲೀಸ್ ಮತ್ತು ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ಗ್ರಾಮ ಪಂಚಾಯತ್ ಇಂದರ್ಗಿ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಕಾಯಂ ಜನತಾ ನ್ಯಾಯಾಲಯ ಕಾರ್ಯವಿಧಾನ ಪರಿಚಯ ಜಾಗೃತಿ ಯೋಜನೆ ಮತ್ತು 2025 ಹಾಗೂ ಮಕ್ಕಳ ಹಕ್ಕುಗಳ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ, ಪೋಕ್ಸೋ ಕಾಯ್ದೆಗಳ ಕುರಿತು ಜಾಗೃತಿ ಕಾರ್ಯಕ್ರಮವನ್ನು ಇಂದ್ರಾನಗರದ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ವಿಮೆಗೆ ಸಂಬಂಧಪಟ್ಟಂತ ಸಹಾಯಗಳಿಗಾಗಲಿ ಅವುಗಳನ್ನು ಪರಿಹಾರ ಮಾಡಿಕೊಳ್ಳೋದಕ್ಕೆ ಕಾಯಂ ನ್ಯಾಯಾಲಯ ಅಂತಿದೆ. ಅದು ಧಾರವಾಡದಲ್ಲಿದ್ದರೆ ಅದಕ್ಕೆ ಒಬ್ಬರು ಜಿಲ್ಲಾ ನ್ಯಾಯಾಧೀಶರು ಇರ್ತಾರೆ. ನಮ್ಮಲ್ಲಿ ಸಹ ಆ ಪ್ರಕರಣಗಳನ್ನು ವಿಲೇವಾರಿ ಮಾಡ್ತಾರೆ. ಅವು ತ್ವರಿತವಾಗಿ ವಿಲೇವಾರಿ ಆಗ್ತದೆ. ಜಿಲ್ಲಾ ನ್ಯಾಯಾಧೀಶರು ಇರ್ತಾರೆ ಅದಕ್ಕೆ. ಆ ಪ್ರಕರಣಗಳನ್ನು ಎಷ್ಟು ಸಾಧ್ಯನೋ ಅಷ್ಟು ತ್ವರಿತವಾಗಿ ಮುಗಿಸ್ತಾರೆ. ಅಂಥ ನ್ಯಾಯಾಲಯಗಳಿಗೆ ತಾವುಗಳೆಲ್ಲ ಬರಬೇಕು ಅಂತ ಹೇಳಿ ನನಗೆ ಇಲ್ಲಿವರೆಗೆ ಮಾತಾಡೋಕ್ಕೆ ಅವಕಾಶ.
ಕಾರ್ಯಕ್ರಮವನ್ನು ಶ್ರೀ ಮಹಾಂತೇಶ್ ದರ್ಗದ ಹಿರಿಯ ಸಿವಿಲ್ ನ್ಯಾಯಾಧೀಶರು ಉದ್ಘಾಟಿಸುವ ಮೂಲಕ ಕಾನೂನು ಸೇವೆಗಳ ಪ್ರಾಧಿಕಾರ ಕುರಿತಾಗಿ ಅನೇಕ ಮಾಹಿತಿಗಳನ್ನು ಹಂಚಿಕೊಂಡರು.
ಇರ್ತಕ್ಕಂಥ ಗ್ರಂಥ ಹೇಳಿದ್ರೆ ನಮಗೆ ಮಾರ್ಗದರ್ಶಿಯಾಗಿರುವಂಥದ್ದು, ಅಂದ್ರೆ ನಮ್ಮ ಹಣೆ ಬರವನ್ನ, ಭಾರತ ದೇಶದ ಹಣೆ ಬರವನ್ನ ಸರಿಯಾದ ದಿಕ್ಕಿನಲ್ಲಿ ಕೊಂಡೊಯ್ತಕ್ಕಂಥದ್ದು ಅಂತ ಹೇಳಿದ್ರೆ, ಗ್ರಂಥ ಅಂತ ಹೇಳಿದ್ರೆ ಸಂವಿಧಾನ.
ಇದೇ ವೇಳೆ ಮಹಾಂತಯ್ಯ ಸ್ವಾಮಿ ಪೂಜಾರ್ ಅವರು ಮಾತನಾಡಿ, ಮಕ್ಕಳ ಹಕ್ಕುಗಳು ಮತ್ತು ಅವರ ರಕ್ಷಣೆ ಕುರಿತಾಗಿ ಮಾಹಿತಿಯನ್ನು ಒದಗಿಸಿದರು. ಇದೇ ವೇಳೆ ಅಗ್ನಿಶಾಮಕ ದಳದಿಂದ ಮಕ್ಕಳಿಗೆ ಅಣಕು ಪ್ರದರ್ಶನದ ಮೂಲಕ ಜಾಗೃತಿ ಮೂಡಿಸಲಾಯಿತು.
ಅಲ್ಲಿ ನಮಗೆ ಒಂದು ಮಗು ಹುಟ್ಟಿ.
ಕಾರ್ಯಕ್ರಮದಲ್ಲಿ ಅನೇಕ ಅಧಿಕಾರಿಗಳು, ಇಲಾಖೆಯ ಅಧಿಕಾರಿಗಳು, ಮುದ್ದು ಮಕ್ಕಳು ಮತ್ತು ಶಿಕ್ಷಕರು ಉಪಸ್ಥಿತಿ ಇದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ನಾವೆಲ್ಲ ಇಲ್ಲೇ ನಾವೇನ್ರಿ ನಾವೇ ಹಿಂದಿನಿಂದ ಮಾಡ್ಕೊಂತ ಬಂದಿರ್ತೀವಿ. ಈ ನೆಲದಲ್ಲಿ ಇದ್ದೀವಿ ಅಂದ್ರೆ ಈ ನೆಲದ ಕಾನೂನನ್ನ ನಾವು ಪಾಲಿಸ್ಲಿಕ್ಕೇ ಬೇಕು, ಆಪ್ಷನ್ ಇಲ್ಲ ನಮಗೆ. ಹೇಗೆ ನೀವೆಲ್ಲ ಮಾಡ್ತೀರಿ? ನಿಮ್ಮ ತಾಂಡಾದಲ್ಲಿ, ನಿಮ್ಮ ಊರಿಗೆ, ನಿಮ್ಮ ಗ್ರಾಮದಲ್ಲಿ ನಿಮ್ಮದೇ ಆದಂಥ ನಿಯಮಗಳು ಹಾಕೊಂಡಿರ್ತೀರಾ? ಹಾಕೊಂಡಿರ್ತೀರಿಲ್ಲ? ಅದನ್ನು ಉಲ್ಲಂಘನೆ ಮಾಡಿದ್ರೆ ಏನ್ ಮಾಡ್ತೀರಪ್ಪ? ದಂಡ ವಿಧಿಸ್ತೀರೋ ಅಥವಾ ಇನ್ನೇನಾದ್ರೂ ಕ್ರಮ ಕೈಗೊಳ್ತೀರೋ ಇಲ್ಲೋ? ಹಾಗೆ ಈ ದೇಶದಲ್ಲಿ ನಾವು ಇರ್ತೀವಿ ಅಂದ್ರೆ, ಈ ಭೂಮಿ ಮೇಲೆ ನಾವು ಇಲ್ಲಿ ಇರ್ತೀವಿ ಅಂತಂದ್ರೆ ಇಲ್ಲಿಯ ನಿಯಮಗಳನ್ನ, ಕಾನೂನುಗಳನ್ನ ನಾವು ಪಾಲಿಸ್ಲಿಕ್ಕೇ ಬೇಕು, ಆಪ್ಷನ್ ಇಲ್ಲ ಅದಕ್ಕೆ. ವಿದ್ಯಾರ್ಥಿಗಳಾಗಿ ವಿದ್ಯಾಭ್ಯಾಸ ಮಾಡುವ ವಯಸ್ಸಿನಲ್ಲಿ ಏನ್ ಮಾಡ್ತಾ ಇದ್ದಾರೆ ಅವರು? ಯಾರು ನಿಮ್ಗೆಲ್ಲ ಗೊತ್ತಿದೇನಾ ಇವರು? ಈಗಿದ್ದಾರಿಲ್ಲ ಈಗ? ಮಂದಿ ಮಾಡ್ತಾ ಇದ್ದೆ, ಇದು ಸರಿನಾ? ರಾತ್ರಿ 2ಕ್ಕೆ 3ಕ್ಕೆ 4ಕ್ಕೆ ಲಗ್ನ ಮಾಡೋದು. ಇವತ್ತು ಈ ಮಕ್ಕಳಿದ್ದಾವು ಅಂತಂದ್ರೆ ಇವ್ರು ಚೆನ್ನಾಗಿ ನಾವು ನೋಡ್ಕೊಂಡ್ರೆ, ಅವರನ್ನ ಅವರು ಚಿಕ್ಕ ವಯಸ್ಸಿನಲ್ಲಿದ್ದಾಗ ನಾವು ಅವ್ರನ್ನ ಸರಿಯಾಗಿ ನೋಡ್ಕೊಂಡ್ರೆ, ನಮ್ಮ ಮುಪ್ಪಾವಸ್ಥೆಯೊಳಗೆ ನಾವು ದುಡಿಯೋದೇ ಆಗದೇ ಇದ್ದ ಸಮಯದಲ್ಲಿ ನಮ್ಮನ್ನು ಅವ್ರು ನೋಡ್ಕೋತಾರೆ. ಇದು ನಿಮಗೆಲ್ಲ ಗೊತ್ತಿರುವಂತಹದ್ದು. ಆದ್ರೆ ಇತ್ತೀಚಿನ ದಿನಮಾನಗಳಲ್ಲಿ ಅಂದ್ರೆ ದೇಶದ ಸಂಪತ್ತು ಎಲ್ಲಿದೆ ಅಂತ ಗೊತ್ತಾ? ಮಕ್ಕಳಲ್ಲಿದೆ ಅಂತ. ನಮ್ಮ ಮಕ್ಕಳೇ ನಮ್ಮ ಸಂಪತ್ತು. ನಮ್ಮ ಮನೆಗೆ ನಮ್ಮ ಸಂಪತ್ತು ಯಾವ್ದಂತೀವಿ? ನಮ್ಮ ಮಕ್ಕಳು. ಹಾಗೆ ಈ ದೇಶಕ್ಕೆ ಸಂಪತ್ತು ಯಾರು ಅಂದ್ರೆ ಮಕ್ಕಳು ಇವರೆಲ್ಲ. ಈ ಸಂಪತ್ತನ್ನು ನಾವು ಹೇಗೆ ಇಟ್ಕೋಬೇಕು? ನಿಮ್ಮ ಮನೆಯಲ್ಲಿ ಹಣ ಐತಪ್ಪ, ನಿಮ್ಮಲ್ಲಿ ಹಣ ಬಂಗಾರ ಇದ್ರೆ ಅದನ್ನ ಹೆಂಗ್ ತೆಗೆದಿಟ್ಕೋತೀರಿ? ಅದನ್ನ ಹೆಂಗ್ ಜಾಕ್ ಮಾಡ್ತೀರಿ ನೀವು? ಮಾಡ್ತೀರೋ ಇಲ್ವೋ? ಹಣ ಇದ್ರೆ ಅದನ್ನ ಎಲ್ಲಿ ಬೇಕಲ್ಲಿ ಹಾಕ್ತೀರಾ? ಬಂಗಾರ ಇದ್ರೆ ಎಲ್ಲಿ ಬೇಕಲ್ಲಿ ಒಗಿತೀರಾ? ಅಥವಾ ಅದ್ರ ಬಗ್ಗೆ ಕೇರ್ಲೆಸ್ ಮಾಡ್ತೀರಾ? ಹಾಗೆ ಈ ಸಂಪತ್ತಿನ ಬಗ್ಗೆಯೂ ಸಹ ನಾವು ನೀವೆಲ್ಲರೂ ಬಹಳ ಗಮನ ಕೊಡ್ಬೇಕು. ಆದ್ರೆ ಗಮನ ಕೊಡ್ತಾ ಇದ್ದೀವಾ ಅಂತ ಪ್ರಶ್ನೆ ಈಗ.
ನಮ್ಮಲ್ಲಿ ಬಂದಿರೋದು ಅವ್ರು ಕೊಡಬೇಕಾದಂಥ ಗೌರವ, ಮನ್ನಣೆ ತಂದೆ ತಾಯಿಗಳಾದಂಥವ್ರು, ಸಮಾಜ ಆದಂಥವ್ರು ಕೊಡ್ತಾ ಇದ್ದಾರೆ. ಅದರ ಕೊಡದೇ ಇದ್ದಂಥ ಪರಿಣಾಮದಿಂದಾಗಿ ಸಾಕಷ್ಟು ಸಮಸ್ಯೆಗಳನ್ನ ಸಮಾಜ ಮತ್ತು ಆ ಕುಟುಂಬ ಅನುಭವಿಸ್ತಾ ಇದೆ. ಸರ್, ಏನಾಗುತ್ತೆ ಅಂತ ಇಟ್ಕೊಳ್ಳಿ. ನಿಮಗೆಲ್ಲ ಗೊತ್ತಿದೆ, ಮದುವೆ ವಯಸ್ಸು ಎಷ್ಟು? ಹೆಣ್ಮಕ್ಳು ಮದುವೆ ಆಗ್ಬೇಕಾದ್ರೆ ವಯಸ್ಸು ಎಷ್ಟಿರ್ಬೇಕು? ಮಕ್ಕಳ ವಯಸ್ಸು 18 ವರ್ಷ ಆದ್ರೆ ಯಾರ್ದು? ನಿಂದ? ಯಾರ್ದು? ಯಾರ್ದು? ಯಾರಿಗೆ 18 ಆಗ್ಬೇಕು? ವೆರಿ ಗುಡ್, ತುಂಬಾ ಚೆನ್ನಾಗಿ. ವೆರಿ ಗುಡ್, ವೆರಿ ಗುಡ್, ತುಂಬಾ ಚೆನ್ನಾಗಿದೆ. ಮತ್ತೆ ಗಂಡ್ ಮಕ್ಕಳಿಗೆ ನೀವೆಲ್ಲ ಹಂಗ ಅವಾಗ ಆಗ್ತಿರೋ, ಅದಕ್ಕೆ ಮೊದಲು ಆಗ್ಬೇಕಂತೆ? ಅದಕ್ಕೆ 18ರೊಳಗೆ ಆಗ್ಬೇಕನ್ನೋ ಹೆಣ್ಮಕ್ಳು ಹುಡುಗಿಯರು ಎಷ್ಟು ಜನ ಇದ್ದೀರಿ? ಅದು ಏನೇ ಯಾಕಿರ್ಲಿ, ನನಗೆ 18ರೊಳಗಡೆನೆ ನಾನು ಮದುವೆ ಮಾಡ್ಕೋತೀನಿ ಅನ್ನೋರು. ಆರೋಗ್ಯ ದೃಷ್ಟಿಯಿಂದ ಚೆನ್ನಾಗಿ ಆರೋಗ್ಯ ಇರಬೇಕು ಅಂತಂದ್ರೆ ಗಂಡು ಮಕ್ಕಳಿಗೆ 21 ವರ್ಷ ಆಗಿರ್ಬೇಕು, ಹೆಣ್ಮಕ್ಳ ವಯಸ್ಸು 18 ಆದ್ರೆ ಪರಿಪಕ್ವ ಆಗ್ತಾರೆ.
ತಾಯಂದಿರು ಅದೇ ತಾನೇ ಹುಟ್ಟಿರುವಂತಹ ಸಣ್ಣ ಮಕ್ಕಳು ಬಹಳ ಜನ ಒಂದೇ ಸಾರಿಗೆ ಸತ್ತು ಹೋಗ್ಬಿಟ್ರು. ಬಳ್ಳಾರಿ ಬೀಮ್ಸ್ನಲ್ಲಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಒಂದು ದಿನದಲ್ಲಿ ಸುಮಾರು 7ರಿಂದ 8 ಜನ ಗರ್ಭಿಣಿ ಇದ್ದಂಥವ್ರು, ಡೆಲಿವರಿ ಆದಂಥವ್ರು, ಸಣ್ಣ ಮಕ್ಕಳು ಸತ್ತು ಹೋಗ್ಬಿಟ್ರು. ಯಾಕೆ ಸತ್ರು ಪ್ರಶ್ನೆ ಅಲ್ಲ. ಪ್ರಶ್ನೆ ಬಂದಾಗ ಏನಾಯ್ತಪ್ಪ ಅಂದ್ರ, ನೋಡಿದ್ರು ಅವ್ರಿಗೆಲ್ಲ 16 ವರ್ಷ 15 ವರ್ಷಕ್ಕೆ ಮದುವೆ ಮಾಡಿದ್ರು. ಅವ್ರಿಗೆ ನಾವು ನೀವುಗಳೆಲ್ಲ ಏನಪ್ಪಾ ಅಂತಂದ್ರೆ ಹಿಂದೆ ಶಕ್ತಿ ಇತ್ತು, ದೇವರೇ ನಿಮ್ಗೆ ಒಳ್ಳೆ ರೀತಿಯಾಗಿ ಆಹಾರ ಕೊಡ್ತಾ ಇದ್ದ. 12 ಜನ 15 ಜನ ಮಕ್ಕಳನ್ನ ನಮ್ಮ ತಾಯಂದಿರು ಅವರೆಲ್ಲ ಹಡೆದಿರುವಂತದ್ದು ನಮ್ಗೆ ಉದಾಹರಣೆಗಳದಾವು ನಮ್ಮ ಮುಂದೆ. ಅವರೆಲ್ಲ ಕುಂತಂತವ್ರ ಹಿಂದೆಲ್ಲ ಕಾಡಿಗೆ ಹೋಗಿ ಕಟ್ಗಿ ಕಡ್ಕೊಂಬಂದು ಮನೆ ಕೆಲಸ ಮಾಡಿ ಅವ್ರಿಗೆ ಯಾವ್ದು ಕಾಯಿಲೆ ಬರ್ತಿತ್ತಿಲ್ಲ, ಬಿಸಿಲು ಮಳಿ ಗಾಳಿ ಎಲ್ಲದ್ರೊಳಗೂ ಇರ್ತಿದ್ರು. ಈಗ ಏನಾಗೈತಪ್ಪ ಅಂತಂದ್ರ ಬೆಳಗ್ಗೆ ಎದ್ರ ಸಾಕು, ನೀವು ನಾವು ಎಲ್ಲರೂ ಕೂಡ ಫಿಲ್ಟರ್ ವಾಟರ್ ಕುಡಿತೀವಿ, ಗುಳಿಗೆ ಇಲ್ದನ ನಮ್ಮ ಜೀವನ ಸ್ಟಾರ್ಟ್ ಆಗಲ್ಲ. ಆಮೇಲೆ ಪ್ರತಿಯೊಂದಕ್ಕೂ ಕೂಡ ಮಸಾಲೆ ಹಾಕ್ತಿವಿ. ಆಮೇಲೆ ನಾವು ಊಟ ಮಾಡುವಂತ ಆಹಾರ ಯಾವುದೇ ಇರಲಿ, ಬಾಯ್ಲರ್ ಕೋಳಿ ತಿಂತೀವಿ. ಆಮೇಲೆ ಔಷಧಿ ಹೊಡಿಲಾರ್ದಂಗ, ಯೂರಿಯಾ ಗೊಬ್ಬರ ಹಾಕ್ಲಾರ್ದಂಗ ಬೆಳೆದೇ ಇರುವಂತಹ ಆಹಾರವನ್ನು ನಾವು ಯಾವತ್ತೂ ತಿನ್ನಲ್ಲ.
1098 ಅಲ್ಲ, 1098. ನಿಮ್ಗೆ ಏನಾದ್ರು ತೊಂದರೆ ಆದ್ರೆ, ಮಕ್ಕಳಿಗೆ ಏನಾದ್ರು ಬೇರೆ 112, ವೆರಿ ಗುಡ್. ಈಗ 112ಕ್ಕೆ ಕಾಲ್ ಮಾಡಿದ್ರು ಬರ್ತದೆ ವೆಹಿಕಲ್.
ಆಯ್ತು, ನೀವು 112ಕ್ಕೆ ಕಾಲ್ ಮಾಡಿದ್ರೆ ಎಲ್ಲಿಗೆ ಹೋಗ್ತದೆ ಹೇಳಿ ಫೋನು? ಬೆಂಗಳೂರು ಸೆಂಟ್ರಲ್ ಕಂಟ್ರೋಲ್ ರೂಮ್ಗೆ ಹೋಗ್ತದೆ ಫೋನ್, ಅಲ್ವಾ? ಅಲ್ಲಿ ಕೇಳ್ತಾರ, ನೀ ಏನ್ ಹೇಳ್ತೀಯಮ್ಮ ನೀನು? ನೋಡಿ ಸರ್, ನಮ್ಮ ಊರಲ್ಲಿ ಈ ರೀತಿಯಾದ ಒಂದು ಮನೆಗೆ ಬೆಂಕಿ ಆಗಿದೆ, ನೀವು ನಮಗೆ ಬೆಂಕಿದ ಗಾಡಿ ಕಳಿಸ್ಕೊಡ್ರಿ ಅಂತ ಕೇಳ್ತೀರಿ ನೀವು, ಹೌದಿಲ್ಲ? ಅವಾಗ ಏನ್ ಮಾಡ್ತಾರೆ ಅವರು? ನಮಗೆ ನಿಯರೆಸ್ಟ್ ಫೈರ್ ಸ್ಟೇಷನ್ ನಿಮಗೆಲ್ಲ ಕೇಳ್ತಾರೆ, ಯಾವ ಊರು? ಇಂದಿರಾನಗರ ಅಂತ ಹೇಳ್ತೀರಿ, ಕೊಪ್ಪಳ ತಾಲೂಕು, ಕೊಪ್ಪಳ ಡಿಸ್ಟಿಕ್ ಅಂತೆಲ್ಲ ಹೇಳ್ತೀರಿ. ನಿಮ್ಮ ಅಡ್ರೆಸ್, ನಿಮ್ಮ ಹೆಸರು ಅದೆಲ್ಲ ತಗೋತಾರೆ ಅವರು. ಯಾಕಂದ್ರೆ ಅಲ್ಲಿಗೆ ಗಾಡಿ ಕಳಿಸ್ಬೇಕಲ್ಲ. ಮತ್ತೆ ಅವ್ರು ತಿರ್ಗಾ ಏನ್ ಮಾಡ್ತಾರ? ಅಲ್ಲಿ ನಿಯರೆಸ್ಟ್ ಫೈರ್ ಸ್ಟೇಷನ್ಗೆ ಫೋನ್ ಮಾಡ್ತಾರ. ಹತ್ತಿರದ ಯಾವ್ದು ಠಾಣೆ ಇದೆಯಲ್ಲ, ಅಗ್ನಿಶಾಮಕ ಠಾಣೆ, ಅಲ್ಲಿಗೆ ಫೋನ್ ಮಾಡ್ತಾರೆ. ನೋಡಿ, ಇಂಥ ಒಂದು ಇಂದಿರಾನಗರದಲ್ಲಿ ಇಂಥ ಈ ರೀತಿಯಾಗಿ ಒಂದು ಬೆಂಕಿ ಆಗಿದೆ, ಈ ರೀತಿ ಕಾಲ್ ಕೊಟ್ಟಿದ್ದಾರೆ, ಕರೆ ಕೊಟ್ಟಿದ್ದಾರೆ, ನೀವು ಹೋಗ್ರಿ, ಅದಕ್ಕೆ ಅಟೆಂಡ್ ಮಾಡ್ರಿ, ಬೆಂಕಿಯನ್ನು ಆರಿಸ್ರಿ ಅಂತೇಳಿ. ಮತ್ತೆ ನಾವು ನಿಮಗೆ ಫೋನ್ ಮಾಡ್ಬೇಕಲ್ಲ. ಕೊಡ್ರ, ಇಲ್ಲೇ ಕಾಣಿಸ್ತದೆ, ಕೊಡ್ರ. ಫಸ್ಟ್ ಏಡ್ ಟೀಮು, ಕೂತ್ಕೊಳ್ಳ, ಕೂತ್ಕೊಳ್ಳ. ಈಗ ನೋಡಿ, ಅಲ್ಲಿರ್ತಕ್ಕಂಥವ್ರು ಏನ್ ಮಾಡ್ತಿದ್ದಾರೆ? ಈಗ ಒಳಗಡೆ ಯಾರೋ ಸಿಕ್ಕಾಕೊಂಡಿದ್ದಾರೆ ಬೆಂಕಿ ಹತ್ತಿಕೊಂಡು, ಅವ್ರನ್ನ ಸೇಫ್ ಆಗಿ ತಗೊಂಡು ಬಂದು ಇಲ್ಲಿ ಹೊರಗಡೆ ತಗೊಂಡು ಸೇಫ್ ಅಸೆಂಬಲ್ ಪಾಯಿಂಟ್ಗೆ ತಗೊಂಡ್ ಬರ್ತಾರೆ. ಮತ್ತೆ ಅಲ್ಲಿ ಕೆಲವೊಬ್ರಿಗೆ ಏನ್ ಮಾಡ್ತಾರೆ ಅಂದ್ರೆ, ಫಸ್ಟ್ ಏಡ್ ಆಗಿ ಏನ್ ಮಾಡ್ತಾರೆ, ಮುಂದೆ ಆಲ್ರೆಡಿ ಆಂಬುಲೆನ್ಸ್ ಬಂದು ನಿಂತಿರುತ್ತೆ. ಆಂಬುಲೆನ್ಸ್ ಅವ್ರು ಏನ್ ಮಾಡ್ತಾರೆ, ಶಿಫ್ಟ್ ಮಾಡ್ತಾರೆ. ಆಂಬುಲೆನ್ಸ್ ಇಂದ ಎಲ್ಲಿಗೆ ಹೋಗ್ತಾರೆ ಅವ್ರು? ತಿರ್ಗಾ ಫರ್ದರ್ ಟ್ರೀಟ್ಮೆಂಟ್ಗೋಸ್ಕರ ಹಾಸ್ಪಿಟ್ಲ್ಗೆ ಹೋಗ್ತಾರೆ. ನೋಡಿ, ಈಗ ಅವರಿಗೆ ಇಂಜೂರ್ ಆಗಿರ್ತದೆ. ಇಲ್ಲಿ ಸಾಕಷ್ಟು ಫಸ್ಟ್ ಏಡ್ ಗಳನ್ನ ಮಾಡ್ತಾ ಹೋಗ್ತಿರ್ತಾರೆ. ಇಲ್ಲಿಂದ ಏನ್ ಮಾಡ್ತಾರೆ, ನೆಕ್ಸ್ಟ್ ಅವ್ರಿಗೆ ಟ್ರೀಟ್ಮೆಂಟ್ಗಾಗಿ ನೆಕ್ಸ್ಟ್ ಹಾಸ್ಪಿಟ್ಲಿಗೆ ಕಳಿಸ್ತಕ್ಕಂಥ ಸಿಚುವೇಶನ್ ಇರ್ತದೆ. ಓಕೆ ಓಕೆ ನೋಡಿ, ಈ ರೀತಿಯಾಗಿ ಒಂದು ಪ್ರೊಸೀಜರ್ ನಡೀತಾ ಇರ್ತದೆ. ಏನೋ ಒಂದು ಬಿಲ್ಡಿಂಗ್ ಬಿದ್ದಾಗ ಆಯ್ತು, ಏನಾಯ್ತು, ಅವ್ರನ್ನ ಕರ್ಕೊಂಡು ಬಂದ.